ದೆಹಲಿ ಕಾರ್ ಬಾಂಬ್ ಸ್ಫೋಟದ ನೈಜ ಸುದ್ದಿಗಳನ್ನ ತಿರುಚುವ ಪ್ರಯತ್ನ ನಡೀತಾ ಇದೆಯೇ? ಹೌದು, ದೆಹಲಿಯ ಕೆಂಪುಕೋಟೆಯ ಬಳಿ ಕಳೆದ ವಾರ ನಡೆದಿದ್ದಂತಹ ಕಾರ್ ಬಾಂಬ್ ಸ್ಫೋಟದ ನಂತರ ಬೆಳಕಿಗೆ ಬಂದಿರುವಂತಹ ವೈಟ್ ಕಾಲರ್ ಭಯೋತ್ಪಾದನೆಯ ಪ್ರಕರಣದಲ್ಲಿ ಕೆಲವು ಮಾಧ್ಯಮಗಳು ಅರೆಬೆಂದ ಅರ್ಧಸತ್ಯದ ಸುದ್ದಿಗಳನ್ನು ಪ್ರಕಟಿಸ್ತಾ ಜನಸಾಮಾನ್ಯರ ದಾರಿ ತಪ್ಪಿಸಲು ಪ್ರಯತ್ನ ಮಾಡ್ತಾ ಇದೆ. ರಾಷ್ಟ್ರೀಯ ಮಟ್ಟದ ಸುದ್ದಿವಾಹಿನಿಯೊಂದು ಮೊತ್ತ ಮೊದಲಾಗಿ ಈ ಸುದ್ದಿಯನ್ನ ಪ್ರಕಟಿಸಿತ್ತು. 4 including 3 doctors released after grilling as NIA finds no Delhi blast link. ಇದನ್ನೇ ಕನ್ನಡದ ದಿನಪತ್ರಿಕೆಯೊಂದು ಕೂಡ ಇದೇ ಧಾಟಿಯಲ್ಲಿ ಸುದ್ದಿಯನ್ನ ಬಿತ್ತರಿಸಿತ್ತು. ಈ ಸುದ್ದಿಯ ಶೀರ್ಷಿಕೆಯನ್ನ ಮಾತ್ರ ಓದಿದರೆ ದೆಹಲಿ ಬಾಂಬ್ ಸ್ಫೋಟಕ್ಕೆ ಸಂಬಂಧಿಸಿ NIA arrest ಮಾಡಿದಂತಹ ವೈದ್ಯರುಗಳನ್ನ ಬಿಡುಗಡೆ ಮಾಡಲಾಗಿದೆ. ಈ ಬಾಂಬ್ ಸ್ಫೋಟ ಪ್ರಕರಣದಲ್ಲಿ ಅಲ್ ಫಲಾಹ್ ಯೂನಿವರ್ಸಿಟಿಯ ವೈದ್ಯರುಗಳ ಕೈವಾಡ ಇಲ್ಲ ಅಂತಲೇ ಅನ್ನಿಸುತ್ತೆ. ಆದರೆ ವಾಸ್ತವ ವಿಷಯ ಬೇರೆಯದೇ ಇದೆ. ಈ ವಿಚಾರದಲ್ಲಿ ನಿಜವಾದ ಸುದ್ದಿ ಏನು ಅನ್ನೋದನ್ನ ನಾವು ಹೇಳ್ತೇವೆ, ಬನ್ನಿ. ಹಾಗಾದ್ರೆ ಈ ತಿರುಚಿದ ಸುದ್ದಿಯ ನೈಜತೆ ಏನು ಅನ್ನೋದನ್ನ ಈಗ ನೋಡೋಣ. ಇಲ್ಲಿ NIA ವಿಚಾರಣೆಗೆ ಅಂತ ಕರೆದದ್ದು, ವಿಚಾರಣೆ ಮಾಡಿ ಬಿಟ್ಟು ಕಳುಹಿಸಿದವರು ಬಂಧನಕ್ಕೆ ಒಳಗಾದಂತಹ ಪ್ರಮುಖ ಶಂಕಿತ ಉಗ್ರರಲ್ಲ. ದೆಹಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣದ ಸಂಬಂಧ NIA 20ಕ್ಕೂ ಹೆಚ್ಚು ವೈದ್ಯರುಗಳನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿದೆ. ಅದರಲ್ಲಿ 3 ವೈದ್ಯರುಗಳನ್ನ ಯಾವುದೇ ಪುರಾವೆಗಳು ಸಿಗದೇ ಇರುವ ಕಾರಣ ಬಿಟ್ಟು ಕಳಿಸಿದೆ. Doctor Rehan, doctor Mohammed, doctor Mustakeem ಹಾಗೂ ರಸಗೊಬ್ಬರ ವ್ಯಾಪಾರಿಯಾಗಿದ್ದಂತಹ ದಿನೇಶ್ ಸಿಂಗ್ಲಾ ಎನ್ನುವವರನ್ನ NIA ಬಿಡುಗಡೆ ಮಾಡಿದೆ. ಮುಂದಕ್ಕೆ ಸಾಕ್ಷಿ ಪುರಾವೆಗಳು ಸಿಕ್ಕರೆ ಮತ್ತೊಮ್ಮೆ ವಿಚಾರಣೆಗೆ ಕರೆಯಬಹುದು. ಇದು ಸಾಮಾನ್ಯವಾದಂತಹ ನಿಯಮ. ಹಾಗೆ ನೋಡಿದ್ರೆ ತುಮಕೂರಿನಲ್ಲಿ ಮಾಜಿ ಉಗ್ರನೊಬ್ಬನ ವಿಚಾರಣೆಯನ್ನು ಮೊನ್ನೆ ನಡೆಸಿ ಅವನನ್ನು ಕೂಡ ಬಿಟ್ಟು ಕಳಿಸಿತ್ತು. ಆದರೆ ನಮ್ಮ ಸೋಕಾಲ್ಡ್ ಮಾಧ್ಯಮಗಳು ಮಾತ್ರ ಅರ್ಧ ಸತ್ಯವನ್ನ ಮಾತ್ರ ಪ್ರಕಟಿಸಿ ಜನಸಾಮಾನ್ಯರನ್ನ ದಾರಿ ತಪ್ಪಿಸುವ ಪ್ರಯತ್ನವನ್ನ ಮಾಡ್ತಾ ಇದೆ. ಹಿಂದೂ ಭಯೋತ್ಪಾದನೆಯ ಸುಳ್ಳು ನರೇಟಿವ್ ಹಬ್ಬಿಸಲು ಯತ್ನ. ಈ ಪ್ರಕರಣದಲ್ಲಿ ಡಾಕ್ಟರ್ ಪ್ರಿಯಾಂಕಾ ಶರ್ಮಾ ಎಂಬಾಕಿಯನ್ನ ವಿಚಾರಣೆಗೆ ಅಂತ ಹೇಳಿ ವಶಕ್ಕೆ ಪಡೆದಿದ್ದೇ ತಡ. ಸೋಕಾಲ್ಡ್ ಸೆಕ್ಯುಲರ್ಗಳು ಇದನ್ನ ಹಿಂದೂ ಭಯೋತ್ಪಾದನೆ ಎನ್ನುವಂತಹ ಸುಳ್ಳು ನರೇಟಿವ್ ಕಟ್ಟಲು ಹೊರಟಿದ್ದಾರೆ. ಅಲ್ಲಿಯವರೆಗೆ ಸಿಕ್ಕಿಬಿದ್ದಂತಹ ಎಲ್ಲ ಭಯೋತ್ಪಾದಕರು ಒಂದೇ ಸಮುದಾಯಕ್ಕೆ ಸೇರಿದ್ದ ಕಾರಣಕ್ಕಾಗಿ ತುಟಿಕ್ ಪಿಟಿಕ್ ಅನ್ನದಂತಹ ಸೋಕಾಲ್ಡ್ ಸೆಕ್ಯುಲರ್ಗಳು ಡಾಕ್ಟರ್ ಪ್ರಿಯಾಂಕಾ ಶರ್ಮಾಳನ್ನ ವಿಚಾರಣೆಗೆ ಅಂತ ವಶಕ್ಕೆ ಪಡೆದುಕೊಂಡ ನಂತರ ಹಿಂದೂ ಭಯೋತ್ಪಾದನೆಯ ಬಣ್ಣ ಹಚ್ಚಲು ಹಳಸಿದ ಅನ್ನಕ್ಕೆ ಹಸಿದ ನಾಯಿ ಬಂದ ಹಾಗೆ ಬಂದು ನಿಂತಿದ್ದಾರೆ. ಅಂದ ಹಾಗೆ ಈ ಬಾಂಬ್ ಬ್ಲಾಸ್ಟ್ ನಡೆಸಿದ್ದು ಅಂದರೆ ಆತ್ಮಾಹುತಿ ದಾಳಿ ನಡೆಸಿದ ಆತನ ಹೆಸರು ಡಾಕ್ಟರ್ ಉಮರ್ ನಬಿ. ಆತ ಎಷ್ಟೊಂದು ರ್ಯಾಡಿಕಲ್ ಆಗಿದ್ದ ಅಂದ್ರೆ ಈ ದಾಳಿ ನಡೆಸುವ ಮುನ್ನ ಆತ್ಮಾಹುತಿ ದಾಳಿ ಅಂದ್ರೆ ಹುತಾತ್ಮತೆಗೆ ದಾರಿ ಅಂತ ವಿಡಿಯೋ ಮಾಡಿ ಹೇಳಿಕೆಯನ್ನ ನೀಡಿದ್ದ. ಆತ್ಮಾಹುತಿ ಪವಿತ್ರ ಇಸ್ಲಾಂ ಧರ್ಮದ ಪ್ರಕಾರ ಹುತಾತ್ಮರಾಗಲು ದಾರಿಯಾಗಿದೆ, ಆದರೆ ಈಗ ಅದನ್ನ ತಪ್ಪಾಗಿ ಅರ್ಥೈಸಲಾಗುತ್ತಾ ಇದೆ ಅಂತಲೂ ಹೇಳಿಕೆಯನ್ನ ನೀಡಿದ್ದ. ಈ ಸುದ್ದಿಯನ್ನ ಬಿತ್ತರಿಸಲು ತಡವರಿಸುವಂತಹ ಕೆಲವು ಮಾಧ್ಯಮಗಳು ಅರ್ಧ ಸತ್ಯವನ್ನ ಹೇಳುವ ಅರೆಬೆಂದ ಸುದ್ದಿಗಳನ್ನ ಬಿತ್ತರಿಸಿ ಜನಸಾಮಾನ್ಯರ ದಾರಿ ತಪ್ಪಿಸಲು ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇದೆ. ಈ ವ್ಯವಸ್ಥಿತ ಸಂಚಿನ ಬಗ್ಗೆ ಜನಸಾಮಾನ್ಯರು ಎಚ್ಚರದಿಂದ ಇರಬೇಕು ಅನ್ನೋದೇ ನಮ್ಮ ಕಳಕಳಿ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.